ಯಾರಿಗೆ ಮಕ್ಕಳಾಗಿಲ್ಲ ಅಂತ ದುಃಖ ಪಡ್ತಾ ಇದ್ದೀರಾ, ಈ ಔಷಧಿನ 3 ತಿಂಗಳು ತಗೊಳ್ಳಿ, ನಿಮಗೆ ಮಕ್ಕಳಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಪುರುಷ ಬಂಜೆತನ ಅನ್ನೋದು ದೊಡ್ಡ ಕಾಯಿಲೆಯಾಗಿ ಪರಿಣಮಿಸಿದೆ. ಈ ಮೆಡಿಸಿನ್ ತಗೊಳ್ಳೋದ್ರಿಂದ ಶೀಘ್ರಸ್ಖಲನೂ ಗುಣಮುಖ ಆಗುತ್ತೆ. 100ಕ್ಕೆ 100% ಇದರಿಂದ ಏನು ಸೈಡ್ ಎಫೆಕ್ಟ್ಸ್ ಬರಲ್ಲ ಸರ್. ಈ ಔಷಧಿ ತಗೊಂಡು 3 ತಿಂಗಳಲ್ಲಿ ಬಂಜೆತನ ನಿವಾರಣೆ ಆಗುತ್ತೆ. ಅದಕ್ಕೆ ನಾನು 100% ಗ್ಯಾರಂಟಿ ಕೊಡ್ತೀನಿ. ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ಶಿವರಂಜನ್ ಅಂತೇಳಿ. ನಾನಿದು ನಾಟಿ ಔಷಧಿ ಕೊಡ್ತೀನಿ. ಪುರುಷ ಬಂಜೆತನಕ್ಕೆ ನಾಟಿ ಔಷಧಿ ಕೊಡ್ತೀವಿ. ಈ ಪುರುಷರಲ್ಲಿ ಧಾತು ಬರ್ತಾ ಇರುತ್ತೆ, ಅದರಲ್ಲಿ ಅವರಲ್ಲಿ ವೀರ್ಯಾಣುಗಳು ಬರ್ತಾ ಇರಲ್ಲ, ಮತ್ತು ವೀರ್ಯಾಣುಗಳ ಸಂಖ್ಯೆ ಕಮ್ಮಿ ಇರುತ್ತೆ, ಮತ್ತು ವೀರ್ಯಾಣುಗಳು ಬಂದ್ರೂ ಅದರದ್ದು ಸರಿಯಾದ ಗುಣಮಟ್ಟ ಇರಲ್ಲ, ಮತ್ತು ಇನ್ನೊಂದು ಜೆನೆಟಿಕ್ ರೀಸನಿಂದನೂ ಬರುತ್ತೆ, ಮತ್ತು ಅವ್ರದ್ದು ಆಹಾರ ಪದ್ಧತಿಯಿಂದನೂ ಆ ಥರ ಬರುತ್ತೆ, ಮತ್ತು ಏನು ಎಕ್ಸಸೈಸ್ ಏನಿರುತ್ತಲ್ಲ, ಮನುಷ್ಯನು ಯಾವುದೇ ಥರದ ವ್ಯಾಯಾಮ ಇರಲ್ಲ ಮನುಷ್ಯನಿಗೆ, ಅಂಥದ್ದು ಆ ಕಾರಣಗಳಿಂದ ಪುರುಷ ಬಂಜೆತನ ಬರುತ್ತೆ ಸರ್ ಇದು. ಅದಾದಮೇಲೆ ನಾನು ಕೊಡೋ ಮೆಡಿಷನ್ನು ಈ ಟೆಸ್ಟೋಸ್ಟಿರೋನ್ ಹಾರ್ಮೋನ್ ಅಂತ ಇರುತ್ತೆ, ಅದೊಂದು ಬೂಸ್ಟ್ ಆಗುತ್ತೆ. ಈ ಮೆಡಿಷನ್ ತಗೊಳ್ಳೋದ್ರಿಂದ ಶೀಘ್ರಸ್ಖಲನೂ ಗುಣಮುಖ ಆಗುತ್ತೆ. ಅದಾದಮೇಲೆ ನಿಮರಿಕೆ ದೌರ್ಬಲ್ಯ ಬರುತ್ತೆ. ಸೊ ನಿಮರಿಕೆ ದೌರ್ಬಲ್ಯನೂ ಇದನ್ನು ನನ್ನ ಔಷಧಿ ತಗೊಳ್ಳೋಕ್ಕೆ ಶುರು ಮಾಡಿದ ಒಂದು 20-25 ದಿನ 30 ದಿನಕ್ಕೇ ನಿಮರಿಕೆ ದೌರ್ಬಲ್ಯ ನಿವಾರಣೆ ಆಗುತ್ತೆ. ಒಂದು 50ರಿಂದ 60% ನಿವಾರಣೆ ಆಗುತ್ತೆ. ಸೊ ಅವರು ತುಂಬ ಕಡೆ ಈ ಮೆಡಿಕಲ್ ಏನಂತ ಹೇಳಿದ್ರೆ ದೊಡ್ಡ ದೊಡ್ಡ ಡಾಕ್ಟರ್ನ ಮೀಟ್ ಮಾಡಿ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳೆಲ್ಲ ಹೋಗಿ ಅವ್ರು ಆಗಲ್ಲ ಅಂತ ಹೇಳಿದರು. ಅವರು ಬೇರೆಯವ್ರದನ್ನ ಅಂದರೆ ಬೇರೆಯವ್ರದನ್ನ ಸ್ಪರ್ಮ್ನ ತೊಗೊಂಡು ಇಂಜೆಕ್ಟ್ ಮಾಡಬೇಕು ಅವರ ಮಿಸ್ಸಸ್ಗೆ ಅಂತ ಹೇಳಿದರು. ಈ ಥರ ಬಂದು ಒಂದ್ಸಲ ತೊಗೊಂಡೋದ್ರು ಸರ್. 3 ತಿಂಗಳಲ್ಲೇ ಅವ್ರಿಗೆ ರಿಸಲ್ಟ್ ಬಂತು ಸರ್. ಅಂದರೆ 3 ತಿಂಗಳೇ ಅವ್ರ ಮಿಸ್ಸಸ್ಸು ಪ್ರೆಗ್ನೆನ್ಸಿ ಆಗಿದ್ದಾರೆ ಸರ್. ಅದು ಒಂದು ಉದಾಹರಣೆ ನನಗೆ ಇವಾಗ ರೀಸೆಂಟ್ ಉದಾಹರಣೆ. ಆ ಥರದ್ದು ತುಂಬ ಉದಾಹರಣೆಗಳಿದೆ ಸರ್. ಅದು 100ಕ್ಕೆ 100% ಇದರಿಂದ ಏನು ಸೈಡ್ ಎಫೆಕ್ಟ್ಸ್ ಬರಲ್ಲ ಸರ್. ಏನಕ್ಕೆ ಸೈಡ್ ಎಫೆಕ್ಟ್ಸ್ ಬರಲ್ಲ ಅಂತಂದರೆ ಇದರಲ್ಲಿ ನಾವು ಯಾವುದು ಕೆಮಿಕಲ್ಸ್ ಯೂಸ್ ಮಾಡಲ್ಲ ಸರ್. ಇದು ಎಲ್ಲ ಗಿಡಮೂಲಿಕೆಗಳಿಂದ ತಂದು ನಾವು ಪೌಡ್ರ್ ಮಾಡುವಂಥದ್ದು. ಇದು ಗಿಡಮೂಲಿಕೆಗಳ ಪೌಡ್ರಿಂದ ಇದರದ್ದು ನಾವು ಹೇಳುವಂಥ ಸರಿಯಾದ ಪ್ರಮಾಣದಲ್ಲಿ ತೊಗೊಂಡ್ರೆ ಅವ್ರಿಗೆ ಯಾವುದೇ ರೀತಿಯಾದಂಥ ಅಡ್ಡ ಪರಿಣಾಮ ಬರಲ್ಲ ಸರ್ ಈ ಮೆಡಿಸನಿಂದ. ಸರ್ ನಾವು ಇದಕ್ಕೆ ಒಂದು 8ರಿಂದ 10 ಗಿಡಮೂಲಿಕೆಗಳನ್ನ ಹಾಕಿರ್ತೀವಿ ಸರ್. ಗಿಡಮೂಲಿಕೆಗಳನ್ನ ಪೌಡ್ರ್ ಮಾಡಿರ್ತೀವಿ ನಾವು. ಗಿಡಮೂಲಿಕೆಗಳನ್ನೆಲ್ಲ ಪೌಡ್ರ್ ಮಾಡಿಕೊಂಡು ಅದನ್ನು ಸರಿ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ನಾವೊಂದು ಪೌಡ್ರ್ ಮಾಡಿರ್ತೀವಿ ಸರ್. ಅದು ಅಶ್ವಗಂಧ ಅಂತ ತೊಗೋತೀವಿ, ಅದಾದಮೇಲೆ ಶಿಲಾಜಿತ್ ಅಂತ ಬರುತ್ತೆ, ಅದಾದಮೇಲೆ ಶತಾವರಿ ಅಂತ ಬರುತ್ತೆ, ಕಾಪಿ ಕಚ್ಚು ಅಂತ ಬರುತ್ತೆ, ಅದಾದಮೇಲೆ ನಸ್ಗಿನಿ ಬೀಜ ಅಂತ ಬರುತ್ತೆ, ಆಲದ ಮರದ ತೊಗಟೆ ಪೌಡ್ರ್ ಬರುತ್ತೆ, ಮತ್ತು ಇನ್ನಿತರ ಗಿಡಮೂಲಿಕೆಗಳನ್ನ ಪೌಡ್ರುಗಳನ್ನೆಲ್ಲ ತೊಗೊಬಂದು ಇದಕ್ಕೆ ಹಾಕಿರ್ತೀವಿ ಸರ್. ಇದಕ್ಕೆ ಸರ್ ಅದು ನಾನು ಈ ಕೋರ್ಸ್ ಅಂತ ಹೇಳಿದ್ರೆ ಅವ್ರದ್ದು ರಿಪೋರ್ಟ್ ಮೇಲೆ ಹೋಗುತ್ತೆ ಸರ್, ಎಷ್ಟು ಕೋರ್ಸ್ ತೊಗೋಬೇಕು ಏನು ಅಂತ ಹೇಳ್ಬಿಟ್ಟು. ಸುಮ್ಮನೆ ಕೊಡಲ್ಲ, ನಾನು ಯಾವುದನ್ನೇ ರಿಪೋರ್ಟ್ ತರಿಸ್ತೀನಿ ನಾನು ಅವ್ರ ಹತ್ರ. ಅವ್ರು ಏನಂತ ಹೇಳಿದ್ರೆ ಒಂದು ಟೆಸ್ಟ್, ಇದಕ್ಕೆ ಸಂಬಂಧಪಟ್ಟ ಒಂದು ಟೆಸ್ಟ್ ಬರುತ್ತೆ, ಆ ಟೆಸ್ಟ್ ಮಾಡಿಸ್ತೀನಿ. ಆ ಟೆಸ್ಟ್ ಮೇಲೆ ಡಿಪೆಂಡ್ ಆಗಿರುತ್ತೆ ಎಷ್ಟು ಕೋರ್ಸ್ ತೊಗೋಬೇಕೇನು ಅಂತೇಳಿ. ಯೂಶ್ವಲಾಗಿ ಇದನ್ನು ನಾನು ಕೊಟ್ಟರೆ ನಾನು ಒಂದು 2 ತಿಂಗಳಿಗೆ ಅವ್ರಿಗೆ ರಿಸಲ್ಟ್ ಬರುತ್ತೆ ಸರ್. ಅಂದೆ ಸರ್ ಇದು ಬೆಳಗ್ಗೆ ಎದ್ದ ತಕ್ಷಣವೇ ನೀರು ಕುಡಿದು, ಅಂದರೆ ಒಂದು ನೀರು ಕುಡಿದು ಒಂದು ಅರ್ಧ ಗಂಟೆ ಆಗಬೇಕಾಗತ್ತೆ. ಅದಾದಮೇಲೆ ಒಂದು ಲೋಟ ಹಾಲಿಗೆ ಕಾಯಿಸಿ ಆರಿಸಿರಬೇಕು ಅಂಥ ಲೋಟ ಹಾಲಿಗೆ ಒಂದು ಸ್ಪೂನು ಒಂದು ಚಮಚ ಹಾಕ್ಕೊಂಡು ಒಂದು ಲೋಟ ಹಾಲಿಗೆ ಒಂದು 100 ml ಹಾಲಿಗೆ ಆರಿಸಿರುವಂಥ ಹಾಲಿಗೆ ಮಿಕ್ಸ್ ಮಾಡಿ ತೊಗೋಬೇಕಾಗತ್ತೆ ಸರ್ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ. ಸರ್, ಹೆಣ್ಮಕ್ಳು ಬಂಜೆತನಕ್ಕೆ ನಮ್ಮ ತಾಯಿಯವ್ರ ಔಷಧಿ ಕೊಡ್ತಾರೆ. ಅದು ಪಾರಂಪರಿಕವಾಗಿ ಅವರು ಔಷಧಿಯನ್ನು ಕೊಡ್ತಾ ಬಂದ ಇರೋದು. ಪ್ರತಿದಿನ ಒಂದು 15ರಿಂದ 20 ಜನ ಬರ್ತಾರೆ ಔಷಧಿ ತೊಗೊಳ್ಳೋಕ್ಕೆ. ಮತ್ತು ಅವರೂ ನಮ್ಮ ಚನ್ನಪಟ್ಟಣಾದ್ಯಂತ ಫೇಮಸ್ ಆಗಿದ್ದಾರೆ ಸರ್ ಅದು ಈ ನಾಟಿ ಔಷಧಿಗೆ. ಅವ್ರಿಗೆ ಆ ಸಮಸ್ಯೆಯಿಂದ ಏನಾದ್ರು ಯಾರಾದರೂ ಬಳಲುತ್ತಿದ್ದರೆ ಅವರು ನಮ್ಮ ಮನೆಗೆ ಬಂದು ಔಷಧಿ ತಗೋಬೋದು. ಮತ್ತು ಇನ್ನೇನಾದರೂ ವಿವರ ಬೇಕಿತ್ತು ಅಂತ ಹೇಳಿದ್ರೆ ಈ ಕೊಡೋ ನಂಬರ್ಗೆ ಕರೆ ಮಾಡಿ, ನಾವು ಅವ್ರಿಗೆ ಹೆಚ್ಚಿನ ಮಾಹಿತಿ ಕೊಡ್ತೀವಿ ಸರ್. ಇದು ನಮ್ಮ ಅಡ್ರೆಸ್ ಬಂದು ಆರೋಹಳ್ಳಿ ದೊಡ್ಡಿ ಅಂತೇಳಿ, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ. ಚನ್ನಪಟ್ಟಣದಿಂದ ಒಂದು 15 ಕಿಲೋಮೀಟ್ರ್ ಆಗುತ್ತೆ. ಅವ್ರು ಇಲ್ಲೇ ಬಂದು ತೊಗೋಬೋದು. ಅವ್ರು ಏನಾದರೂ ತುಂಬ ದೂರದವರಾಗಿ ಬರೋಕ್ಕಾಗಲ್ಲ ಅಂತ ಹೇಳಿದ್ರೆ ಅವರು ನನಗೆ ಕಾಲ್ ಮಾಡಲಿ. ಅವ್ರ ಹತ್ರ ನಾನು ರಿಪೋರ್ಟ್ ಏನಿರುತ್ತೆ ಅದನ್ನೆಲ್ಲ ತರಿಸ್ಕೊಂಡು ವಾಟ್ಸಪ್ಪಲ್ಲಿ ಅವ್ರಿಗೆ ಸಜೆಷನ್ ಕೊಡ್ತೀನಿ. ಏನಾದರೂ ಇಲ್ಲಿ ಬರೋಕ್ಕಾಗತ್ತೆ ಅಂದರೆ ಬನ್ನಿ, ಬರೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಥ್ರೂ ಕೊರಿಯರಲ್ಲಿ ನಾನು ಅವ್ರಿಗೆ ಕಳಿಸ್ಕೊಡ್ತೀನಿ ಸರ್ ಮೆಡಿಸಿನ್.